ಬದುಕಿ ತೋರಿಸುತ್ತಾನೆ. ರಾಮನಾಮ ಅತ್ಯಂತ ಸರಳ, ಒತ್ತಕ್ಷರನೇ ಇಲ್ಲ, ಹಾಗೆಯೇ ಅವನ ಜೀವನ. ಕೃಷ್ಣನಾಮ ಕಷ್ಟ, ಎರಡೂ ಒತ್ತಕ್ಷರ, ಸಂಯುಕ್ತಾಕ್ಷರ, ಹಾಗೆಯೇ ಅವನ ಜೀವನ ಅತ್ಯಂತ ಗಹನವಾದದ್ದು. ರಾಮ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಸರಿಯಾಗಿ ಹುಟ್ಟಿದ್ದು. ಹಗಲಿನ ಮಹಾಶತ್ರು ಆಹಾರ ಲೋಭ. ಆಹಾರ ಲೋಭ. ಮನುಷ್ಯ ಹಸಿವೆ ಆಯಿತು ಅಂತ ತಿಂದ್ರೆ ತಪ್ಪಿಲ್ಲ, ಆದರೆ ಇವನು ಹಸಿವೆ ಇಲ್ಲದಿದ್ರೂ ಸುಮ್ಮನೆ ತಿಂತಾ ಇರ್ತಾನೆ. ರಾಮಕಥೆಯನ್ನು ಕೇಳುವುದರಿಂದ ಹಸಿವು ದಾಹ ಮರೆತು ಹೋಗುತ್ತದೆ. ಆಹಾರ ಲೋಭದ ಮೇಲೆ ಜಯವನ್ನು ಸಾಧಿಸಲಿಕ್ಕೆ ರಾಮಕಥೆ ಇರುವುದು. ಅದಕ್ಕಾಗಿ ರಾಮ ಮಧ್ಯಾಹ್ನ ಸರಿಯಾಗಿ ಹನ್ನೆರಡು ಗಂಟೆಗೆ ಹುಟ್ಟಿದ್ದಾನೆ. ಕೃಷ್ಣ ಹುಟ್ಟಿದ್ದು ಮಧ್ಯರಾತ್ರಿ ಸರಿಯಾಗಿ ಹನ್ನೆರಡು ಗಂಟೆಗೆ. ರಾತ್ರಿಯ ಮಹಾಶತ್ರು ಕಾಮ. ಕೃಷ್ಣ ಕಥೆಯನ್ನು ಕೇಳ್ತಾ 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 ಕಾಮ ನಾಶವಾಗಿ ಹೋಗುತ್ತೆ. ಅದಕ್ಕಾಗಿ ಅವನು ಮಧ್ಯರಾತ್ರಿ ಹನ್ನೆರಡು ಗಂಟೆಗೆ ಹುಟ್ಟಿದ್ದು. ರಾಮ ಕೃಷ್ಣ, ರಾಮ ಕೃಷ್ಣ ಇವರಿಬ್ಬರು ನಮ್ಮ ದೇಶದ ಆಧ್ಯಾತ್ಮಿಕ ಪ್ರಜ್ಞೆಯನ್ನು ಪ್ರತಿನಿಧಿಸುತ್ತಾರೆ. ಒಂದು ವೇಳೆ ರಾಮ ಇಲ್ದಿದ್ರೆ, ಒಂದು ವೇಳೆ ಕೃಷ್ಣ ಇಲ್ದಿದ್ರೆ ನಾವು ಹೃದಯದಿಂದ ಎಷ್ಟು ಬಡವರಾಗಿರ್ತಾ ಇದ್ವಿ, ಕಲ್ಪಿಸಿಕೊಳ್ಳುವುದು ಕಠಿಣ ಇದೆ. ಕೃಷ್ಣನ ವಿಷಯಕ್ಕೆ ಬರೋಣ. ಕೃಷ್ಣನನ್ನು ನಾವು ಕೃಷ್ಣಂ ವಂದೇ ಜಗದ್ಗುರುಂ, ಕೃಷ್ಣಂ ವಂದೇ ಜಗದ್ಗುರುಂ ಅಂತ ಕರೆದಿದ್ದೇವೆ. ಜಗದ್ಗುರು ಅಂದ್ರೆ ಯಾರು? ದೊಡ್ಡ ಮಠ ಇರುತ್ತೆ, ಒಳಗಡೆ ಹೋಗ್ಬೇಕು, ಅಲ್ಲಿ ಎತ್ತರದ ಪೀಠದ ಮೇಲೆ ಗುರುಗಳು ಕುಳಿತಿರ್ತಾರೆ, ಸುತ್ತಮುತ್ತ ಬಹಳ ಶಿಷ್ಯರು ಟೈಟ್ ಸೆಕ್ಯೂರಿಟಿ ಮಾಡ್ತಾ ಇರ್ತಾರೆ. ಅವ್ರ ಹತ್ರ ಹೋಗುವುದು ಬಹಳ ಕಷ್ಟ. ಜಗದ್ಗುರು ಅಂದ್ರೆ ನಮಗೆ ಈ ಕಲ್ಪನೆ ಬರುತ್ತೆ. ಆದ್ರೆ ಕೃಷ್ಣ ಹೇಗಿದ್ದ? ಕೃಷ್ಣ ಈ ರೀತಿ ಇದ್ದನ? ಕೃಷ್ಣ ಇದ್ದದ್ದು ಹಿಂಡು ಗೆಳೆಯರ ಕೂಡಿಕೊಂಡು ಚೆಂಡು ಬುಗುರಿ ಆಡುತ್ತ.